ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಈಗ ಈಸಿಯಾಗಿ ಸುಲಭವಾಗಿ 10ರಿಂದ 15 ನಿಮಿಷದಲ್ಲಿ ಮಂಗಳೂರು ಬಜ್ಜಿ ಮಾಡ್ಕೋಣ. ಮಂಗಳೂರು ಬೋಂಡ, ಮಂಗಳೂರು ಬಜ್ಜಿ ಅಂತಾರೆ, ಮಂಗಳೂರು ಗೋಳಿ ಅಂತಾರೆ, ಆ ಥರದ್ದು ಮಾಡ್ಕೋಣ ಬನ್ನಿ. ಈಸಿಯಾಗಿ ಸುಲಭವಾಗಿ ಮಾಡ್ಕೋಣ. 10ರಿಂದ 15 ನಿಮಿಷದಲ್ಲಿ ಆಗೋಗುತ್ತೆ ಟೇಸ್ಟಿಯಾಗಿ. ನೋಡಿ ಏನೇನು ಬೇಕಂತ ತೋರಿಸ್ತೀನಿ. ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಅರ್ಧ ಕೆಜಿ ಮೈದಾ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಮೈದಾ ತೊಗೊಂಡಿದ್ದೀನಿ. ಒಂದು ದೊಡ್ಡ 2 ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ. ಮತ್ತು ಒಂದು 5 ಹಸಿಮೆಣಸಿನ ಸಣ್ಣಗೆ ಹಚ್ಕೊಂಡಿದ್ದೀನಿ. ಕರಿಬೇವು ಎಲೆ ಸ್ವಲ್ಪ ಹಚ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟೀ ಕಾಫಿ ಜೊತೆ, ಸಂಜೆ ಟೈಮ್ ಸ್ನ್ಯಾಕ್ಸ್ ಜೊತೆ, ಯಾರನ್ನ ಗೆಸ್ಟ್ ಬಂದಾಗ ಯಾವಾಗಲೂ ಬೋಂಡಾ ಬಜ್ಜಿ ಅನ್ನೋ ಬದಲು ಈ ಥರನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಇಂಚು ಶುಂಠಿ ಹಚ್ಕೊಂಡೋಣ ಹಾಕ್ಕೊಬೋದು, ಇಲ್ಲ ತುರ್ದು ಹಾಕ್ಕೊಬೋದು. ನಾನು ತುರ್ದು ಹಾಕ್ಕೊಂಡಿದ್ದೀನಿ. ಹಚ್ಚಿ ಹಾಕಿದ್ರೆ ಮಕ್ಳು ಬಾಯ್ ಬಾಯ್ಗೆ ಸಿಗುತ್ತೆ ಅಂತ ತೆಗೆದಿರ್ತಾರೆ. ಅದು ತುರ್ದು ಹಾಕ್ಬಿಟ್ರೆ ಗೊತ್ತಾಗೋದಿಲ್ಲ. ಕಾಯಿ ತುರಿ 2 ಸ್ಪೂನ್, 2 ಸ್ಪೂನ್ ಕಾಯಿ ತುರಿ, ತುಂಬ ಟೇಸ್ಟಿಯಾಗಿರುತ್ತೆ. ಜೀರಿಗೆ 2 ಸ್ಪೂನು, ಇಂಗು 1.5 ಸ್ಪೂನು, ಅಡುಗೆ ಸೋಡಾ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕ ಉಪ್ಪು. ನೋಡಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊತ ಇದ್ದೀನಿ. ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಚಿಕ್ಕ ಕಪ್ಪು 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಫಸ್ಟ್ ಮಿಕ್ಸ್ ಮಾಡ್ಕೊಬೇಕು. ಹಿಟ್ಟು, ಈರುಳ್ಳಿ ಎಲ್ಲನೂ. ಈರುಳ್ಳಿನ ಹಿಂಗೆ ಇಸ್ಕಿ ಇಸ್ಕಿ ಇದು ಮಾಡ್ಕೊಳ್ರಿ, ಅದು ನೀರು ಬಿಟ್ಕೊಳುತ್ತೆ, ಆ ಹಿಟ್ಟಿಗೆಲ್ಲ ಸ್ಪ್ರೆಡ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಟೇಸ್ಟ್ ಬರುತ್ತೆ ಎಲ್ಲ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡ್ರೆ. ಮೈದಾ ಹೆಲ್ತಿಗೆ ಒಳ್ಳೇದಲ್ಲ, ಅಪರೂಪಕ್ಕೆ ತಿಂದರೆ ಏನು ಪರವಾಗಿಲ್ಲ, ದಿನ ತಿಂದರೆ ಹೆಲ್ತಿಗೆ ಒಳ್ಳೇದಲ್ಲ. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಒಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ. ಇಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಇದು ಮೈನ್ ಮೊಸರು ಇರಬೇಕು, ಮೊಸರು ಇದ್ರೇ ತುಂಬ ಚೆನ್ನಾಗಿರೋದು.
ಮೊಸರು ಅಂದ್ಬಿಟ್ಟು ಬರೀ ಮೊಸರಲ್ಲೇ ಕಲಸೋದಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಇರಬೇಕು, ಸ್ವಲ್ಪ ಮೊಸರು ಇರಬೇಕು. ತುಂಬ ಗಟ್ಟಿ ಕಲ್ಸ್ಕೊಂಬಾರ್ದು ಬೋಂಡ ಥರ. ನೋಡಿ, ಈ ಥರ ತಳ್ಳಗಿರಬೇಕು. ಈಗ ಹಿಂಗೆ ಕಲ್ಸಿದ ಮೇಲೆ ಸ್ವಲ್ಪ ಬೀಟ್ ಮಾಡ್ಕೊಬೇಕು. ಹಿಂಗೆ ಬೀಟ್ ಮಾಡಿಕೊಂಡ್ರೆ ಪಪ್ಪಿ ಪಪ್ಪಿ ಥರ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತದೆ, ಹೂವು ಬಂದಾಗ ಬರ್ತದೆ. ತುಂಬ ರುಚಿಯಾಗಿರ್ತದೆ. ಇದ್ರ ಕಾಂಬಿನೇಷನು ಕಾಯಿ ಚಟ್ನಿ. ಇದು ಒಂದು 5 ನಿಮಿಷ ನೆನೆಯಕ್ಕೆ ಬಿಡೋಣ. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ಕೈ ತ್ಯಾವ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಇಡಿ. ಮೀಡಿಯಮ್ ಸಣ್ಣ ಉರಿ ಇಟ್ಕೊಳ್ಳಿ, ಆಮೇಲೆ ಮೀಡಿಯಮ್ ಉರಿ ಇಡಿ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಕಾಯ್ತದೆ, ಅದನ್ನು ಅದೇ ಮೇಲೆ ಬರ್ತದೆ. ಇಷ್ಟೇ ಮೆತ್ತಗಿರ್ಬೇಕು, ಮೆತ್ತಗಿದ್ದಷ್ಟು ಚೆನ್ನಾಗಿ ಬರ್ತದೆ. ಒಂದು ಸತಿ ಕೈ ತ್ಯಾವ ಮಾಡಿಕೊಂಡ್ರೆ ಸಾಕು, ಪದೇ ಪದೇ ಮಾಡ್ಕೊಳೋ ಕೆಲಸ ಇರಲ್ಲ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬಿಡಿ. ಈ ಚಳಿಗೆ ಮಳೆಗೆ ತುಂಬ ಚೆನ್ನಾಗಿರ್ತದೆ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ. ಎಲ್ಲ ಆದಮೇಲೆ ಮೀಡಿಯಮ್ ಉರಿ ಇಟ್ಕೊಳ್ಳಿ. ಮೀಡಿಯಮ್ ಉರಿಯಲ್ಲೇ ಬೇಯಿಸಿ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತವೆ. ಗೋಲ್ಡನ್ ಕಲರ್ ಬರಬೇಕು. ಯಾವತ್ತೇ ಹಾಕಿದ್ದಾನೆ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಸ್ವಲ್ಪ ಎಲ್ಲ ಹಿಂಗೆ ಮೇಲೆ ಬಂದಮೇಲೆ ಹಿಂಗೆ ಉಲ್ಟಾ ಹಾಕ್ಕೊಳ್ಳಿ.
ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ಎಲ್ಲ ತೆಗಿತಾ ಇದ್ದೀನಿ. ಒಂದು ಟಿಶ್ಯೂ ಹಾಕಿರೋ ಬಟ್ಲಿಗೆ ತಗೊತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರು, ಗೋಲ್ಡನ್ ಕಲರ್ ಬಂದಿದೆ. ಈ ಥರ ಬಂದರೆ ಮೇಲೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಎಲ್ಲ ಸಾಫ್ಟಾಗಿರ್ತದೆ. ಮೀಡಿಯಮ್ ಉರಿಯೆಲ್ಲ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರ್ತದೆ, ತುಂಬ ಚೆನ್ನಾಗಿರುತ್ತೆ. ಸೌಂಡ್ ಕೇಳಿಸ್ತಾ ಇದೆಯಾ? ಆ ಥರ ಸೌಂಡ್ ಇದೆ. ಮಿಕ್ಕಿರೋದೆಲ್ಲ ಆ ಥರನೇ ಹಾಕ್ಕೊಳ್ಳಿ. ಕೈಯಲ್ಲಿ ಹಾಕ್ಕೊಳಕ್ಕಾಗಲಿಲ್ಲ ಅಂದರೆ ಒಂದು ಸ್ಪೂನ್ ತಗೊಳ್ಳಿ. ಸ್ಪೂನು, ಚಿಕ್ಕ ಸೌಟು, ಚಿಕ್ಕದಾದನ್ನು ತಗೊಂಡು ಅದರಲ್ಲಿ ನಿಧಾನಕ್ಕೆ ಹಿಂಗೆ ಬಿಡಿ. ಕಲರ್ಗೆ ಕೈಯಲ್ಲಿ ಸಾಫ್ಟಾಗಿದೆ, ನೀರು ನೀರಾಗಿದೆ ಅಂದ್ಬಿಟ್ಟು ಬಿಡೋಕ್ಕಾಗಲ್ಲ. ಆವಾಗ ಈ ಥರ ಮಾಡಿ, ಅದಿನ್ನೂ ಈಸಿ ಆಗುತ್ತೆ ಹಿಂಗೆ ಬಿಟ್ಟರೆ. ನಾನು ಚಿಕ್ಕದೊಂದು ಸೌಟ್ ಥರ ತೊಗೊಂಡಿದ್ದೀನಿ ನೋಡಿ, ಅದರಲ್ಲಿ ಬಿಡ್ತಾಯಿದ್ದೀನಿ. ಈ ಥರ ಬಿಡಿ. ಕೈಯಲ್ಲಿ ಬಿಡೋಕ್ಕಾಗಲಿಲ್ಲ ಅಂದರೆ ಆ ಥರ ಅದರಲ್ಲಿ ಬಿಡಿ. ಎಲ್ಲ ಉಳಿದಿರೋದೆಲ್ಲ ಆ ಥರನೇ ಫ್ರೈ ಮಾಡ್ಕೊಳೋದು. ನೋಡಿ, ಮಂಗಳೂರು ಬೋಂಡ ರೆಡಿ. ಮಂಗಳೂರು ಬೋಂಡ ಬಜ್ಜಿ ಅನ್ಬೋದು. ನೋಡಿ ಎಷ್ಟು ಸೌಂಡ್ ಬರುತ್ತೆ ನೋಡಿ, ಗರಿ ಗರಿಯಾಗಿರ್ತದೆ ಮೇಲ್ಗಡೆ. ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಸಾಸಿವೆ, ಇಂಗು, ಕರಿಬೇವು ಮತ್ತು ಉದ್ದಿನಬೇಳೆ ಹಾಕಿ ಫ್ರೈ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗ್ತದೆ. ಮಕ್ಳಿಗೆ ಸಾಸು ಇಷ್ಟ, ಸಾಸು ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿ ಬಿಸಿ ಒಳಗಡೆ ಹೆಂಗೆ ಎಷ್ಟು ಸಾಫ್ಟಾಗಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ತುಂಬ ಚೆನ್ನಾಗ್ತದೆ. ಬರೀದು ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು. ಆಲ್ಮೋಸ್ಟ್ ಇದು ಕಾಯಿ ಚಟ್ನಿ ಕಾಂಬಿನೇಷನ್ನು, ಚಟ್ನಿ ಜೊತೆನೇ ತಿಂದು ನೋಡಿ ಹೇಳ್ತಾ ಇದ್ದೀನಿ. ಸಖತ್ತಾಗೈತೆ ಕಣ್ರಿ, ಬರೀದು ತಿಂದು ನೋಡ್ತೀನಿ.
ತುಂಬ ರುಚಿಯಾಗಿದೆ. ಹಿಟ್ಟು ನೆಂದಷ್ಟು ಚೆನ್ನಾಗಿ ಬರ್ತದೆ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೀತದೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬರ್ತದೆ. ನೋಡಿ, ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.